ನಮ್ಮ ಹೊಸ ತಾಲೂಕು ಕೇಳಿ ಹೊಸ ಗ್ರಾಮ ನಮ್ಮದು. ಅಲ್ಲಿ ನಾವು ಎರಡನೇ ಬಾರಿ ಬರ್ತಿರೋದು. ನಮಗೇನು ಸ್ವಾಮಿ ನೆಲ್ಲಿರಲ್ಲ, ನೆಮ್ಮದಿ ಇರಲ್ಲ, ನೀವು ನಮ್ಮ ಮನೆಯಾಗೆ ಶಾಂತಿ ಇರಲ್ಲ. ಈ ಸ್ವಾಮಿಯವ್ರ ಬಂದ್ಮೇಲೆ ನನಗೆ ಏನು ಹೇಳಿ ಸ್ವಾಮಿಯವರು ಬರೀ ಪಾದ ಅಷ್ಟೇ ಸ್ಪರ್ಶ ಮಾಡ್ರೆ ನಾನು ಅಲ್ಲಿ ನೆಮ್ಮದಿ ಸ್ವಾಮಿ. ನಾನು 4 ಜನ ಹೆಣ್ಮಕ್ಳು, ಒಂದು ಗಂಡು ಸ್ವಾಮಿ. ನನಗೆ ಯಾತಿದಿರಲ್ಲ. ಇಲ್ಲಿ ಬಂದ್ಮೇಲೆ ಸ್ವಾಮಿ ಇರ್ತಾವ 1 ರೂಪಾಯಿ ಸ್ವಾಮಿ. ಇಲ್ಲಿ ಏನು ಲಂಚ್ ಇಲ್ಲ, ಏನಿಲ್ಲ. ಊಟ ಕೊಡ್ತಾರೆ ಮಧ್ಯಾಹ್ನ ತಗ. ಆಮೇಲೆ ಇಲ್ಲಿ ಯಾವುದೇ ರೀತಿ ಒಂದು ಆಮಿಷ ಬಿಡಲ್ಲ. ಆ ಭಕ್ತರು ಏನು ಕೊಡ್ತಾರೆ ಅದನ್ನ ಸ್ವೀಕಾರ ಮಾಡ್ತಾರೆ. ಬಿಟ್ರೆ ಸ್ವಾಮಿಯವರು ಊಟ ಮಾಡ್ತಾರೆ, ಜನ ಸೇವೆ ಮಾಡ್ತಾರೆ. ಹಂಗಾಗಿ ಇಂಥ ಸನ್ನಿಧಾನಕ್ಕೆಲ್ಲ ಬರಬೇಕು ಜನಗಳು. ಇಂಥ ಸ್ವಾಮಿಯವರು.